ಕನ್ನಡ ಸಾಹಿತ್ಯಕ್ಕೆ 1500 ವರ್ಷಗಳ ಇತಿಹಾಸವಿದೆ. ನಮ್ಮ ನಂತರವೂ ಕನ್ನಡ ಉಳಿದುಕೊಳ್ಳುತ್ತದೆ ಎಂದು ಬೂಕರ್ ಪ್ರಶಸ್ತಿ ವಿಜೇತೆ ದೀಪಾ ಭಾಸ್ತಿ ಹೇಳಿದರು. ಅರಕಲಗೂಡು ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿರುವುದು ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಹೆಮ್ಮೆಯ ವಿಷಯ, ವೈಯಕ್ತಿಕವಾಗಿಯೂ ಹೆಮ್ಮೆಯ ವಿಷಯ. ಇದು ಮೊದಲ ಬಾರಿಗೆ ಮೂಲ ಕನ್ನಡ ಕೃತಿಗೆ ಬಂದಿರುವ ಪ್ರಶಸ್ತಿ. ಭಾರತದ ಮೊದಲ ಅನುವಾದಕಿಗೆ ಅಂದರೆ ನನಗೆ ಬಂದಿರುವ ಪ್ರಶಸ್ತಿ ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದರು. ಭಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆಗೆ ವಿರೋಧ ವಿಚಾರವಾಗಿ ಬೇರೊಂದು ವೈಯಕ್ತಿಕ ದೃಷ್ಟಿಯಲ್ಲಿ ಚರ್ಚೆ ಮಾಡುವ ಆಸಕ್ತಿ ನನಗೆ ಯಾವತ್ತೂ ಇಲ್ಲ. ಅಂತಹ ವಿಷಯಕ್ಕೆ ನಾನು ಬರಲ್ಲ. ನಾನು ಸಾಹಿತ್ಯದಲ್ಲಿ ಮಾಡಿರುವಂತಹ ಕೆಲಸಗಳು, ಸಾಹಿತ್ಯದಲ್ಲಿ ಮಾಡಬೇಕಿರುವ ಕೆಲಸಗಳು ನನಗೆ ಮುಖ್ಯ ಎಂದರು.
ಕೃತಿಗಳು ಸಾವಿರಾರಿದ್ದಾವೆ. ಅದರ ಮಧ್ಯ ನಾವು ಸುಮ್ಮನೆ ಬೇರೆ ಚರ್ಚೆಗೆ ಹೋಗದೆ ಈಗ ಸಾಹಿತ್ಯದ ಒಂದು ಸಾಹಿತ್ಯವನ್ನೇ ಮುಂದೆ ಇಟ್ಕೊಂಡು ಅದರಲ್ಲಿ ಏನು ಮಾಡ್ಬೋದು ಅಂತ ನೋಡೋದು ನನಗೆ ಮುಖ್ಯ, ವೈಯಕ್ತಿಕವಾಗಿ ನನಗೆ ಮುಖ್ಯ ಅಂತ ಅನಿಸುತ್ತೆ. ಹಾಗೆ ಅದನ್ನು ಈಗ ನಾವು ಈಗ ಯಾರು ಏನು ಹೇಳಿದ್ರು ಯಾರು ಏನು ಹೇಳಲಿಲ್ಲ ಆ ಥರ ಚರ್ಚೆ ಇದು ಮಾಡೋ ಬದಲು ನನಗನ್ಸೋ ಪ್ರಕಾರ ಈಗ ನಮ್ಮ ಸಾಹಿತ್ಯದಲ್ಲಿ ಮುಂದೆ ಏನಾಗ್ಬೋದು, ಇದರಿಂದಾಗಿ ಇದರ ಪ್ರಭಾವದಿಂದ ಇನ್ನೇನು ಮುಂದೆ ಬರ್ಬೋದು ಅಂತ ಹೇಳೋದ್ರಲ್ಲಿ ನೋಡೋದು ಮುಖ್ಯ ಅಂತ ನಂಗನ್ಸುತ್ತೆ. ಯಾಕೆಂದರೆ ಈಗ ನಮ್ಮ ಅಕ್ಕಪಕ್ಕದ ರಾಜ್ಯ ನೋಡಿದರೆ ಈಗ ತಮಿಳಿಂದ ಅಥವಾ ಮಲಯಾಳಮಿಂದ, ನಾನು ಬರೀ ಸೌತ್ ಇಂಡಿಯಾ ಮಟ್ಟಿಗೆ ಮಾತ್ರ ಹೇಳ್ತಾ ಇರೋದು, ನಮ್ಮಲ್ಲಿಂದ ಕನ್ನಡ ಕೃತಿಗಳಿಂದ ಇಂಗ್ಲೀಷಿಗೆ ಅನುವಾದ ಆಗೋದು ತುಂಬ ಕಡಿಮೆ. ತಮಿಳಿಗೆ ಹೋಲಿಸಿದ್ರೆ, ಮಲಯಾಳಮಿಗೆ ಹೋಲಿಸಿದ್ರೆ, ಅಥವಾ ಹಿಂದಿ, ಉರ್ದು, ಸುಮಾರು ಬೇರೆ ಬೇರೆ ಬೆಂಗಾಲಿ ಅದಕ್ಕೆಲ್ಲ ಹೋಲಿಸಿದ್ರೆ ನಮ್ಮಲ್ಲಿ ಅದೇ ನಾನೇನು ಹೇಳಬೇಕು ಅಂತಿಲ್ಲ, ನಮ್ಮಲ್ಲಿ ಅದ್ಭುತವಾದ ಕೃತಿಗಳಿವೆ. ಎಸ್.ಎಲ್. ಭೈರಪ್ಪ ಅವರಿಂದ ಹಿಡಿದು ಸುಮಾರು ಹಲವಾರು ಅನುವಾದ ಆಗಿದೆ. ಕುವೆಂಪು ಇದ್ದಾರೆ, ಕಾರಂತ್, ಎಷ್ಟೋ ಒಂದು ಇಷ್ಟು ಉದ್ದ ಪಟ್ಟಿ ಹೆಸರುಗಳನ್ನ ಹೇಳ್ಬೋದು. ಹಾಗೆ ಅದರಲ್ಲಿ ಅವರ ಇದನ್ನು ಮುಂದೆ ಮುಂದುವರಿಸ್ಬೋದು ಹೇಗೆ, ಅವರ ಕಥೆಗಳನ್ನ ಈಗ ಸದ್ಯದ ಮಟ್ಟಿಗೆ ಬರೀ ಕನ್ನಡದವ್ರು ಮಾತ್ರ ಓದ್ತಾರೆ, ಅದನ್ನು ಕನ್ನಡೇತರರು ಓದುವ ಹಾಗೆ ಹೇಗೆ ಮಾಡ್ಬೋದು ಅಂತ ಚರ್ಚೆ ಮಾಡೋದು ಸೂಕ್ತ ಅಂತ ನನಗನ್ಸುತ್ತೆ.
ನಮ್ಮಿಂದ ಕನ್ನಡ ಅಲ್ಲ, ನಾವಿರುವುದು ಕನ್ನಡಕ್ಕೋಸ್ಕರ. ನಾನು ಕೆಲಸ ಮಾಡುವುದು ಕನ್ನಡಕ್ಕೋಸ್ಕರ. ನನಗೆ ಅದರ ಮೇಲೆ ಜಾಸ್ತಿ ಗಮನ ಸೆಳೆಯಲು ನನ್ನ ಶ್ರಮ, ಶಕ್ತಿ ಅದಕ್ಕೆ ಮೀಸಲಿಡುತ್ತೇನೆ. ವೈಯಕ್ತಿಕ ಟೀಕೆಗಳ ಬಗ್ಗೆ ಮಾತನಾಡಲು ನನಗೆ ಆಸಕ್ತಿ ಇಲ್ಲ. ಸಾಹಿತ್ಯ ದೃಷ್ಟಿಯಲ್ಲಿ ಮೊದಲ ಬಾರಿಗೆ ಕನ್ನಡ ಭಾಷೆಗೆ ಬೂಕರ್ ಪ್ರಶಸ್ತಿ ಬಂದಿದೆ. ಮೊದಲು ಹಿಂದಿಯ ಗೀತಾಂಜಲಿ ಶ್ರೀ ಅವರಿಗೆ ಬಂದಿತ್ತು. ಇದನ್ನು ಅನುವಾದ ಮಾಡಿದವರು ಅಮೆರಿಕದ ಡೇಸಿ ರಾಕ್ ಎನ್ನುವವರು. ಇದು ಎರಡನೇ ಸಲ ಇಂಡಿಯಾ ಸಾಹಿತ್ಯ ಕೃತಿಗೆ ಬೂಕರ್ ಪ್ರಶಸ್ತಿ ಬರುತ್ತದೆ. ನಮ್ಮಲ್ಲಿ ಕನ್ನಡ ಮಾತ್ರವಲ್ಲ, ಭಾರತದ ಭಾಷೆಗಳ ಒಳ್ಳೆಯ ಕೃತಿಗಳು ಸಾವಿರಾರು ಇವೆ. ಅದರ ಮಧ್ಯೆ ಸುಮ್ಮನೆ ಬೇರೆ ಚರ್ಚೆಗೆ ಹೋಗದೆ ಸಾಹಿತ್ಯವನ್ನು ಮುಂದಿಟ್ಟುಕೊಂಡು ಅದರಲ್ಲಿ ಏನು ಮಾಡಬಹುದು ಎನ್ನುವುದು ನನಗೆ ಮುಖ್ಯ. ಇವತ್ತು ಮೊದಲ ಬಾರಿಗೆ ಅರಕಲಗೂಡು ದಸರಾಗೆ ಬರ್ತಿದ್ದೀನಿ. ನನ್ನ ವೈಯಕ್ತಿಕವಾಗಿ ತುಂಬಾ ದೊಡ್ಡ ಹೆಮ್ಮೆ, ತುಂಬಾ ಖುಷಿ ಆಗಿದೆ ಎಂದರು.
ಈ ಪ್ರಶಸ್ತಿ ಈಗ ಬುಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ ಮಾತ್ರ ಅಲ್ಲ, ಯಾವುದೇ ಪ್ರಶಸ್ತಿ ಸುಮಾರು ನಮ್ಮ ದೇಶದೊಳಗೂ ಇದ್ದಾವೆ ಅಥವಾ ಹೊರ ದೇಶಗಳಲ್ಲಿಯೂ ಸುಮಾರಿದ್ದಾವೆ. ಯಾವತ್ತೂ ನನಗನ್ಸು, ಪುನಃ ಇದು ವೈಯಕ್ತಿಕ ಒಂದು ಅಭಿಪ್ರಾಯ ಅಷ್ಟೇ, ಈಗ ಈ ಪ್ರಶಸ್ತಿ ಬರಬೇಕು, ಪ್ರಶಸ್ತಿ ಬರಬಹುದು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಯಾವುದೇ ಒಂದು ಕಲೆನ ಸೃಷ್ಟಿ ಮಾಡೋದು ತುಂಬ ತಪ್ಪು ಅಂತ ನನಗನ್ಸುತ್ತೆ. ಯಾಕೆಂದರೆ ಆ ಒಂದು ನಿಜವಾದ ಒಂದು ಕಲೆ ಅಥವಾ ನಿಜವಾದ ಒಂದು ಅಂಶಗಳೇನಿರುತ್ತೋ ಆ ಕಲೆಯಲ್ಲಿ, ಅದು ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಯಾವುದೇ ಇರ್ಬೋದು, ಬರೋದಿಲ್ಲ ಅಂತ ಹೇಳಿ ನನ್ನ ಇದು. ಈಗ ಈ ಥರದ ಪ್ರಶಸ್ತಿಗಳು ಬಂದರೆ ಅಫ್ಕೋರ್ಸ್ ತುಂಬ ತುಂಬ ಸಂತೋಷ. ಒಂದು ಸ್ವಲ್ಪ ಮಟ್ಟಿಗೆ ಈ ಸಾಹಿತ್ಯದ ಬಗ್ಗೆ ಒಂದು ಸ್ವಲ್ಪ ಎಲ್ಲರಲ್ಲಿ ಸಾಮಾನ್ಯ ಓದುಗರು ಅಲ್ಲದೆ ಇರೋರ ಅವರ ದೃಷ್ಟಿಯಿಂದಲೂ ಒಂದು ಸ್ವಲ್ಪ ಒಂದು ಆಸಕ್ತಿ ಹುಟ್ಕೊಳ್ಬಹುದು. ಬಹುಶಃ ಈ ಇದರಿಂದಾಗಿ ಯಾರು ಹೊಸ ಅನುವಾದಕರು ಹುಟ್ಕೊಳ್ಬೋದು ಅಥವಾ ಹೊಸ ಲೇಖಕರು ಹುಟ್ಟಿಕೊಳ್ಬೋದು. ಹಾಗೆ ಪ್ರಶಸ್ತಿಗೆ ಅಂತ ಅಲ್ಲದೆ ನಾವು ನಮ್ಮ ಕೆಲಸ ಮಾಡ್ತಾನೆ ಇರ್ತೇವೆ. ಯಾವತ್ತೂ ಒಂದ್ಸಲ ಪ್ರಶಸ್ತಿ ಬರುತ್ತೆ, ಖಂಡಿತ it's most welcome ಅದು. ಹಾಗೆ ಅದು ಆ ದೃಷ್ಟಿಯಿಂದ ಬರಬೇಕು ಅಂತ ಹೇಳೋ ದೃಷ್ಟಿಯಿಂದ ಬಹುಶಃ ಒಳ್ಳೆಯ ಇದು ಸಾಹಿತಿಗಳಾಗಲಿ ಅಥವಾ ಒಳ್ಳೆಯ ಕಲಾಕಾರರಾಗಲಿ ಯಾರೂ ಅದನ್ನ ಸೃಷ್ಟಿ ಮಾಡೋದಿಲ್ಲ ಅಂತ ನನಗೆ ಅನ್ಸುತ್ತೆ. ಈಗ ನನ್ನ ವೈಯಕ್ತಿಕ ಇದರಲ್ಲಿ ನೋಡಿದ್ರು ಕೂಡ ನನಗೆ, ನಾನು ಮತ್ತೆ ಪುನಃ ಅದನ್ನೇ ಹೇಳೋದು, ಈಗ ಸಾಹಿತ್ಯದ ದೃಷ್ಟಿಯಲ್ಲಿ ಮೊದಲನೇ ಸಲ ಒಂದು ಕನ್ನಡದ ಕೃತಿಗೆ ಅಥವಾ ಕನ್ನಡ ಭಾಷೆಯ ಬಗ್ಗೆ ಅಥವಾ ಒಂದು ಭಾರತೀಯ ಈಗ ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ ಏನಿದೆಯೋ ಅದು ಮೊದಲು ಹಿಂದಿಯವರೊಬ್ಬರಿಗೆ ಬಂದಿತ್ತು ಒಂದು 2 ವರ್ಷದ ಹಿಂದೆ, ಗೀತಾಂಜಲಿ ಶ್ರೀ ಅಂತ. ಅದನ್ನ ಅನುವಾದ ಮಾಡಿದವರು ಅಮೆರಿಕನ್ ಅವರೊಬ್ಬರು, ಡೇಸಿ ರಾಕ್ವೆಲ್ ಅಂತ. ಅವರು ಇದು ಎರಡನೇ ಸಲ ಇಂಡಿಯಾಕ್ಕೆ ಈ ಥರ ಇಂಡಿಯಾದ ಸಾಹಿತ್ಯ ಕೃತಿಯೊಂದಕ್ಕೆ ಬರ್ತಾ ಇರೋದು. ಅದು ನಮ್ಮಲ್ಲಿ ಈಗ ಕನ್ನಡ ಮಾತ್ರ ಅಲ್ಲ, ಈಗ ಅಕ್ಕಪಕ್ಕ ರಾಜ್ಯದ ಎಲ್ಲ ಭಾಷೆಗಳಿರ್ಬೋದು, ಹಿಂದಿ ಯಾವುದೇ ಭಾಷೆ ಇರ್ಬೋದು, ಭಾರತದ ಭಾಷೆಗಳಲ್ಲಿ ಅಷ್ಟು ಒಂದು ಒಳ್ಳೆಯ ಕೃತಿಗಳು ಸಾವಿರಾರಿದ್ದಾವೆ. ಅದರ ಮಧ್ಯ ನಾವು ಸುಮ್ಮನೆ ಬೇರೆ ಚರ್ಚೆಗೆ ಹೋಗದೆ ಈಗ ಸಾಹಿತ್ಯದ ಒಂದು ಸಾಹಿತ್ಯವನ್ನೇ ಮುಂದೆ ಇಟ್ಕೊಂಡು ಅದರಲ್ಲಿ ಏನು ಮಾಡ್ಬೋದು ಅಂತ ನೋಡೋದು ನನಗೆ ಮುಖ್ಯ, ವೈಯಕ್ತಿಕವಾಗಿ ನನಗೆ ಮುಖ್ಯ ಅಂತ ಅನ್ಸುತ್ತೆ.